ಸರ್ಕಾರ ಹಿಂದೆ ಮುಂದೆ ಓಡಾಡ್ತಿದೆ ಮೂಡ ಹಗರಣ ಹೆಚ್ಚಾಗಿದೆ ವಾಲ್ಮೀಕಿ ಹಗರಣ ಸರ್ಕಾರ ಹೀಗೆ ಹಗರಣದೊಳಗೆ ಹೋಗ್ತದ ಅಥವಾ ಜನರ ಅಭಿವೃದ್ಧಿ ಕಾರ್ಯಗಳ ತೊಡಗ್ತದ ಅಂದ್ರ ಕಾಂಗ್ರೆಸ್ ಸರ್ಕಾರ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ದೇಶದಲ್ಲಿ ಸುಮಾರು ಅರವತ್ತು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದೆ ಅನೇಕ ಹಗರಣಗಳಲ್ಲಿ ಸಿಗಾಕ್ಕೊಂಡು ಕೆಲವರು ಜೈಲಿನಲ್ಲಿದ್ದಾರೆ ಕೆಲವರು ಜೇಲ್ನಲ್ಲಿದ್ದಾರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಅರವತ್ತು ವರ್ಷಗಳ ಆಡಳಿತದಲ್ಲಿ ಅರವತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಹಗರಣಗಳಲ್ಲಿ ಭಾಗಿಯಾಗಿದೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು ಹದಿನಾಲ್ಕು ಹದಿನೈದು ತಿಂಗಳಾಗ್ತಾ ಬಂತು ಒಂದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ ಅವರು ಅಧಿಕಾರಕ್ಕೆ ಬಂದ ನಂತರ ಮಂತ್ರಿಗಳು ಶಾಸಕರು ಎಲ್ಲರೂ ಸೇರಿ ಇವತ್ತು ಸರ್ಕಾರವನ್ನು ಕಿತ್ತು ತಿಂತಾ ಇದ್ದಾರೆ ಸರ್ಕಾರ ಅಂತಕ್ಕಂಥದ್ದು ಒಂದು ಸತ್ತ ಪ್ರಾಣಿ ಆದಂಗಾಗಿದೆ ಸತ್ತ ಪ್ರಾಣಿಯನ್ನು ಹರ ತಿನ್ನಲಿಕ್ಕೆ ರಣಹದ್ದುಗಳು ಯಾವ ರೀತಿ ಕಚ್ಚಾಡ್ತಾ ಇರ್ತಾವೋ ಆ ರೀತಿ ಇವತ್ತು ಕಚ್ಚಾಡಿ ತಿಂತ ಇದ್ದಾವೆ ದಲಿತರ ಕಲ್ಯಾಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಸಂವಿಧಾನದ ಆಶೆಗೆ ಅನುಗುಣವಾಗಿ ವಿಶೇಷ ಅನುದಾನವನ್ನು ಸರ್ಕಾರಗಳು ಕೊಡ್ತಾ ಇದ್ದಾವೆ ಆ ಹಣವನ್ನು ದಲಿತರ ಏಳ್ಗೆಗಾಗೆ ಖರ್ಚು ಮಾಡಬೇಕೆ ಹೊರತು ಗ್ಯಾರಂಟಿಗಳ ಅಂತ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಉಪಯೋಗ ಮಾಡಬಾರ್ದು ಅವ್ರಿಗೆ ಶಿಕ್ಷಣಕ್ಕೆ ಖರ್ಚು ಮಾಡಬೇಕು ಅವ್ರಿಗೆ ಉದ್ಯೋಗಕ್ಕೆ ಖರ್ಚು ಮಾಡಬೇಕು ಅವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅವ್ರಿಗೆ ಜಮೀನು ಕೊಡಿಸ್ಬೇಕು ಅವ್ರಿಗೆ ಇದ್ದರೆ ನೀರಾವರಿ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು ಇಂಥದಕ್ಕೆ ಖರ್ಚು ಮಾಡಿ ಅವ್ರನ್ನ ಆರ್ಥಿಕವಾಗಿ ಪ್ರಬಲರನ್ನಾಗಿ ಮಾಡಿ ಅವ್ರ ಕಾಲ ಮೇಲೆ ನಿಂತು ಅವ್ರು ಬದುಕೋ ಹಾಗೆ ಮಾಡತಕ್ಕಂಥ ಕರ್ತವ್ಯ ಮತ್ತು ಚುನಾಯಿತ ಸರ್ಕಾರದ ಆದರೆ ಇವತ್ತು ಅದು ಕೆಲಸ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಸರ್ಕಾರದ ಖಜಾನೆ ಹಗಲ ದರೋಡೆ ಇವತ್ತು ನೂರ ಎಂಬತ್ತೇಳು ಕೋಟಿಯಷ್ಟು ಹಣವನ್ನು ಬೇನಾಮಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಚುನಾವಣೆಗೆ ಕಾಂಗ್ರೆಸ್ಸಿನ ಪಕ್ಷಕ್ಕೆ ಮತ್ತು ಅದನ್ನು ಹಣವನ್ನು ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥದ್ದು ಈಗಾಗಲೇ ಮೇಲ್ನೋಟಕ್ಕೆ ಸಾಬೀತಾಗಿದೆ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ನಾನು ಆಗ್ರಹ ಮಾಡ್ತೀನಿ ತಾವು ಜವಾಬ್ದಾರಿ ಹೊತ್ತು ರಾಜೀನಾಮೆ ಕೊಡಬೇಕು ಮತ್ತು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಒತ್ತಾಯ ಸರ್ಕಾರ ಹೀಗೆ ಮುಂದುವರಿಯುತ್ತಾ ಅಥವಾ ಏನಾದ್ರು ಲಾಸ್ಟ್ ಟೈಮ್ ತಾವು ಕೂಡ ಹೇಳಿದ್ರಿ ಸರ್ಕಾರ ಮುಂದುವರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ ಅವರು ಶಾಸಕರೇ ಹೇಳ್ತಾ ಇದ್ದಾರೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ನಾವು ಯಾವ ಪುರುಷಾರ್ಥಕ್ಕೆ ಮುಂದುವರಿಬೇಕು ನಾವು ಬಿಡ್ಲಿಕ್ಕೆ ತಯಾರದೀವಿ ಅಂತ ಈಗಾಗಲೇ ಅನೇಕ ಶಾಸಕರು ಹೇಳಿದ್ದಾರೆ ಇನ್ನು ಕೆಲವರು ಶಾಸಕರು ನಮ್ಮನ್ನ ನೆಪಕ್ಕೆ ಮಾತ್ರ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಗಳನ್ನಾಗಿ ಮಾಡಿದಾರೆ ಮಂತ್ರಿಗಳು ಯಾರೂ ಸಹಕಾರ ಮಾಡ್ತಾ ಇಲ್ಲ ನಮಗೆ ಕಾಶಿನ ಕೆಮ್ಮತ್ತು ಇಲ್ಲ ಅಂತಕ್ಕಂಥ ಮಾತನ್ನು ಆಡ್ತಾ ಇದ್ದಾರೆ ಈಗಾಗಲೇ ಹೋಗಿ ಆಡ್ತಾ ಇದೆ ಯಾವಾಗ ಐವತ್ತಕ್ಕಿಂತಲೂ ಹೆಚ್ಚು ಶಾಸಕರು ಗುಂಪಾಗಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ದಾರೆ ಅನ್ನೋದು ಹೊಗೆ ಆಡ್ತಾ ಇದೆ ಯಾವುದೇ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ಅಪಾಯ ಇದೆ ಸರ್ ಈಗ ಸಿಎಂ ಬದಲಾವಣೆ ವಿಚಾರಕ್ಕಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ವಿರುದ್ಧ ಸರ್ಕಾರ ಸ್ಥಾಪನೆ ಆದ್ರೂ ಕೂಡ ಒಂದು ಕುರ್ಚಿಗೆ ಉದ್ದಾಟನೆ